ಬಿಎಸ್ವೈರನ್ನ ಸಿಎಂ ಮಾಡಬೇಕು ಅಂತ ಜನ ತೀರ್ಮಾನಿಸಿದ್ದಾರೆ ಅಂತ ಯಡಿಯೂರಪ್ಪ ಗುಂಡ್ಲುಪೇಟೆ ಉಪಚುನಾವಣಾ ಪ್ರಚಾರದ ವೇಳೆ ಹೇಳಿದ್ದಾರೆ. ಭೀಮನಬೀಡು ಗ್ರಾಮದಲ್ಲಿ ಮಾತನಾಡಿದ ಅವರು, ಬಿಜೆಪಿ ಅಧಿಕಾರಕ್ಕೆ ಬಂದ್ರೆ ಗುಂಡ್ಲುಪೇಟೆ ದತ್ತು ಪಡೆದು ಅಭಿವೃದ್ಧಿ ಮಾಡೋದಾಗಿ ರಕ್ತದಲ್ಲಿ ಬರೆದುಕೊಡ್ತೀನಿ ಅಂತ ಹೇಳಿದರು.
ಜನ ತೀರ್ಮಾನ ಮಾಡಿದ್ದಾರೆ ಯಡಿಯೂರಪ್ಪನ ಈ ರಾಜ್ಯದ ಮುಖ್ಯಮಂತ್ರಿ ಮಾಡಬೇಕು ಅಂತ. ನಮ್ಮ ಅಧಿಕಾರಕ್ಕೆ ಬಂದ ತಕ್ಷಣ ಈ ತಾಲೂಕನ್ನ ದತ್ತು ತಗೊಂಡು ಪ್ರತಿಯೊಂದು ಹಳ್ಳಿಗೆ ನಿಮ್ಗೆ ಏನ್ ಬೇಕೋ ಆ ಕಾರ್ಯಕ್ರಮ ಮಾಡಿಕೊಡ್ತೇನೆ ಅಂತ ಹೇಳಿ ಬೇಕಾದ್ರೆ ನನ್ನ ರಕ್ತದಲ್ಲಿ ನಿಮ್ಗೆ ಬರ್ಕೊಡ್ತೇನೆ, ನಿಮ್ ನಂಬಿಕೆ ವಿಶ್ವಾಸಕ್ಕೆ ದ್ರೋಹ ಮಾಡೋದಿಲ್ಲ. ಆದ್ರೆ ನೀವು ನಿರ್ಧಾರ ಮಾಡಬೇಕು ಯಡಿಯೂರಪ್ಪನವರೇ, ಯಾವುದೇ ಮೋಹಕ್ಕೆ ನಾವು ಬಲಿಯಾಗೋದಿಲ್ಲ. ಪ್ರಾಮಾಣಿಕವಾಗಿ ನಾವು ನಿರಂಜನ್ ಕುಮಾರ್ ಗುರುತಾದಂತಹ ತಾವರೆ ಹೋಗಿ ಓಟ್ ಕೊಟ್ಟು ಅವ್ರನ್ನ ಗೆಲ್ಲಿಸ್ತೇವೆ ಅಂತೇಳಿ ದೇವರ ಮೇಲೆ ಪ್ರಮಾಣ ಮಾಡಿ ಎಲ್ಲ ಕೈ ಎತ್ತಿ ನೋಡೋಣ. ನಾನ್ ನಿಮಗೆ ಪ್ರಮಾಣ ಮಾಡಿ ಹೇಳ್ತೇನೆ, ನಾನು ನಿಮಗೆ ಪ್ರಮಾಣ ಮಾಡಿ ಹೇಳ್ತೇನೆ, ನಾನು ದೇವರ ಮೇಲೆ ಪ್ರಮಾಣ ಮಾಡಿ ಹೇಳ್ತೇನೆ, ಈ ಭಾಗದಲ್ಲಿ ಏನ್ ಕೆಲಸ ಕಾರ್ಯಗಳಾಗಬೇಕಾಗಿದೆಯೋ ಅದನ್ನು ಮಾಡಿಕೊಡೋ ಜವಾಬ್ದಾರಿ ನಂದು. ನಿರಂಜನ್ ಕುಮಾರ್ನ ಗೆಲ್ಲಿಸಿ ಅಂತ ಪ್ರಾರ್ಥನೆ ಮಾಡಿ ತಮ್ಮೆಲ್ಲರಿಗೂ ವಂದನೆ ಅಭಿನಂದನೆಯನ್ನು ಸಲ್ಲಿಸಿ.